ಪ್ರೀತಿಯ ಪರಿಮಳ ಅರಿವದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿದ ಪ್ರೀತಿಯ ಪರಿಮಳ ಮಾಡಿದ ಗೆಳೆಯ, ಮನಸ್ಸಿನ ಕೆಲ ಮರೆಯಲಿ
ಯಾದಿ ಮ್ಯಾಗ ಶಾದಿ ತೊಟ್ಟಿಲ ಮಾಡವ ಮದುವೆ, ಯಾದಿ ಮ್ಯಾಗ ಶಾದಿ ತೊಟ್ಟಿಲ ಮಾಡವ ಮದುವೆ. ಏ ಎಡಗಾಲ ಇಟ್ಟ ಹೋಗಿ ನನ್ನ ಎದೆ ಮ್ಯಾಗ, ಗಂಡನ ಜೋಡಿ ಹೋಗ ಗಾಡಿಯ ಮ್ಯಾಗ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ದಿನಗಳ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕಲರ ಬರೆಯ ಕವನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರಳಲೆ ಬಳಿ ಬಂದು ಅಲ್ಲಲೆ ಮುತ್ತಾಡಿ ಅಯ್ಯಯ್ಯೋ ಹೊಸಗುರುಟಲಾಲೆ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತೆ. ಗಂಡನ ಮನೆಯ ಕಟ್ಟಿಕೊಂಡು ದೂರ, ನನಗಾಗಿಲ್ಲ ಉಳಿಲಿಲ್ಲ ದೂರ. ಗಂಡನ ಮನೆಯ ಹುಟ್ಟಿಲಿಲ್ಲ ದೂರ.
ಮೈನೋಮೆ ಸಪನ ಸಪನ ಮೇ ಸಜನ ಸಜನ ಪೆ ದಿಲ್ ಹೋ ಗಯಾ, ಸಜನ ಪೆ ದಿಲ್ ಹೋ ಗಯಾ, ಸಜನ ಪೆ ದಿಲ್ ಹೋ ಗಯಾ. ಅರೆ ಕಡಸಲ್ಲು ನೀನೆ ಕಡಸಲ್ಲು ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನಂತೆ ಕಾದಿರುವೆ, ನನ್ನಂತೆ ಕಾದಿರುವೆ. ಗಾದಿ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಅವಳಿಗೆ ಆಗ್ತೈತಿ ಇವನ ಮೋರಿ, ಅವಳಿಗೆ ಆಗ್ತೈತಿ ಇವನ ಮೋರಿ. ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಏರಿ ಮೇಲೆ ಏರಿ, ಆ ಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ ಹಬ್ಬೈತೆ.
ಮತ್ತೇನ್ರಿ ಸೇವಂತಿಯರ, ಸಿಂಗಾರಂಗ್ ಸೀರೆ ಉಟ್ಕೊಂಡು ಬಂಗಾರದ ಬಳಿ ಹಾಕೊಂಡು ಯಾರ ಹಾದಿ ಕಾಯಕತ್ತಿ ಹುಡುಗಿ, ಯಾರ ಹಾದಿ ಕಾಯಕತ್ತಿ?
ಮತ್ತೇನ್ ಸೇವಂತಿ ಮಿಂಚಿಂಗ್ ಡ್ರೆಸ್ ಮಾಡ್ಕೊಂಡು ಎಲ್ಲೋ ಕುಣ್ಕೊಂತ ಹಾಡ್ಕೊಂತ ಹೊಂಟಂಗಾಗತ್ತಿ, ಎಲ್ ಹೊಂಟಿ?
ನಿಮ್ಮನ್ನ ನೋಡಕ್ ಬಂದೀನಿ.
ಏನ್ ಮಾಡಕ್ ಬಂದಿ
ಯಾರನ್ನ ಯಾಕೆ ನೋಡ್ಲಿ, ನಿಮ್ಮನ್ನ ನೋಡಕ್ ಬಂದೀನಿ ಅಂದೆ.
ಹಂಗಂದೆ?
ಹಂಗಾದ್ರ ಹೊಳದ್ ಬಿಡ ಹಂಗಾದ್ರ ಮತ್ತೆ ಡ್ಯಾನ್ಸ್
ಹೊಡಿ ಒಂಬತ್ತು.
ಸರ ಸಾವಿರ.
ಸಾವಿರ ಜನರ ಹಿಂದಿನ ಗೆಳತಿ, ನಾವು ಕಂದರ ನನ್ನ ಸತಿ. ಮೊದಲ ನನ್ನ ಹೊಕ್ಕಕ್ಕೆ ಗೆಳತಿ, ಮೊದಲ ನೀನ ಹೊಕ್ಕಕ್ಕೆ ಗೆಳತಿ, ರುಚಿನ ಮರೆತಿ ಹುಡುಗಿ.
ಹುಡುಗಿ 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 ಸಾವಿರ ಜನ್ಮದ ಹಿಂದಿನ ಗೆಳತಿ ಯಾವ ಹುಡುಗಿ ತಂದರ ಸಾವಿರ ಜನ್ಮದ ಹಿಂದಿನ ಗೆಳತಿ ಯಾವ ಹುಡುಗಿ ತಂದರ ಸಕಲ ನೀನು ಹೊಗ್ಗಕ್ಕ ಗೆಳತಿ, ಸಕಲ ನೀನು ಹೊಗ್ಗಕ್ಕ ಗೆಳತಿ, ಹುಡುಗಿ ಹುಡುಗಿ ಹುಡುಗಿ.
ಜಾತ್ರೆ
ಜಾತ್ರೆ ಮಾಡುತ್ತ ಜಾತ್ರೆ
ಮಾಡುತ್ತ ಸುತ್ತೂರಲ್ಲಿ ನಿನ್ನಂತ ಗಡ್ಡಾರಲ್ಲಿ.
ಲೇ ನಂಜೇಗೌಡ, ಈ ರೈತರ ರಾಜ್ಯದಲ್ಲಿ ನಾನೇ ಮಹಾರಾಜನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವೆಲ್ಲ, ಅದೇ ಸೇಡಿಗಾಗಿ ಇಂದು ನಿನ್ನ ಮನೆಯಲ್ಲಿದ್ದ 20 ಲಕ್ಷ ರೂಪಾಯಿಯನ್ನು ಎತ್ತಿಕೊಂಡು ದುಬೈಗೆ ಹೋಗುತ್ತಿರುವೆ. ಅಂದಾಗ ತೀರುವುದು ನನ್ನ ಸೇಡು, ಆ ನಂತರ ಆಗುವುದು ನಿನ್ನ ಮನೆ ಸುಡುಗಾಡು.
ಏ ರಾಜ, ನಿಲ್ಲಿಸು ನಿನ್ನ ಕುತಂತ್ರವನ್ನು. ನನ್ನ 20 ಲಕ್ಷ ಹಣವನ್ನು ದೋಚಿಕೊಂಡು ಎಲ್ಲಿಗೆ ಹೊರಟಿರುವೆ?
ಎಲ್ಲಿಗೆ? ನಿನ್ನ 20 ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ದುಬೈಗೆ ಹೊರಟಿರುವೆ.
ದುಬೈಗೆ? ಲೇ ರೌಡಿ ರಾಜ, ನನ್ನ ಮನೆಯಲ್ಲಿರುವ ಹಣವನ್ನು ದೋಚಿಕೊಂಡು ಹೋಗಲಿಕ್ಕೆ ಇದೇನು ನಿನ್ನ ಸ್ವಂತ ಹಣ ಅನ್ಕೊಂಡು ಹೇಳೋ ಮಗನೇ? ಇದು ನನ್ನ ಸ್ವಂತ ಹಣ.
ಏ ಸಕ್ಕಿನ ಸಾಹುಕಾರ, ಇದೇ ಹಣಕ್ಕಾಗಿ ಎಷ್ಟೋ ಬಡವರ ಹೆಣಗಳ ರಾಶಿಯ ಮೇಲೆ ನನ್ನದು ಮೋಸ ಮಾಡಿ ಗಳಿಸಿದ ಹಣವಿದು. ಅದಕ್ಕೆ ಈ 20 ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ದುಬೈಗೆ ಹೊರಟಿರುವೆ.
ಲೇ ಬಡ ಭಿಕಾರಿ ನನ್ನ ಮಗನೇ, ಮೈಯಲ್ಲಿ ಬಟ್ಟೆ ಇಲ್ಲದೆ ಕೈಯಲ್ಲಿ ತಟ್ಟೆ ಹಿಡಿದುಕೊಂಡು ಬೀದಿಯಲ್ಲಿ ಭಿಕ್ಷೆ ಬೇಡುವ ಬಿಡಾನಿ ನನ್ನ ಮಗನ ತಂದು ನನ್ನ ಮನೆಯಲ್ಲಿ ಆಸ್ಥಾನ ಕೊಟ್ಟಿದ್ದೇ ನನ್ನ ತಪ್ಪು. ಏ ರೌಡಿ ರಾಜ, ನಾನೇನು ಮೋಸ ಮಾಡಿದ್ದೆ ನಿನಗೆ ಬೊಗಳಲೆ?
ಏ ಸಕ್ಕಿನ ಸಾಹುಕಾರ, 20 ವರ್ಷಗಳ ಹಿಂದೆ ಆ ರಣವಿಕ್ರಮಣ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿದ ಲಾಭ ನನಗೆ ದೊರಕಲಿಲ್ಲ.
ಯಾಕೆ ಗೌತಮ್ಮ, ಯಾಕೆ ಸುಳ್ಳು ಹೇಳ್ತಪ್ಪ? ನಿನ್ನ ಕೈಯಾಗ 10 ಲಕ್ಷ ರೂಪಾಯಿ ನಮ್ ಗೌಡ್ರು ಎನಿಸ್ಕೊಟ್ಟಿದ್ದ ನಾನಾ ನೋಡಿನಿ.
ಕೊಟ್ಟಿದ್ದು ನಿಜ ಶೆಟ್ಟಿ, ನಿಜ. ಆದರೆ ಅದೇ ಹಣವನ್ನು ವಾಪಸ್ ಪಡೆದುಕೊಂಡು ನಿನ್ನ ಫ್ಯಾಕ್ಟರಿಯಲ್ಲಿ ಪಾರ್ಟ್ನರ್ಶಿಪ್ ಕೊಡುತ್ತೇನೆಂದು ಅಪನಂಬಿಕೆ ಮೂಡಿಸಿ ನಂತರ ಅದೇ ಫ್ಯಾಕ್ಟರಿ ಲಾಸ್ ಆಗಿದೆ ಎಂದು ನನಗೆ ಮೋಸ ಮಾಡಿ ಆ 20 ಲಕ್ಷ ರೂಪಾಯಿಯನ್ನು ಎತ್ತಿ ಹಾಕಿಕೊಂಡು ಮೆರೆಯುತ್ತಿದ್ದಾನೆ ಈ ನಿನ್ನ ಸೊಕ್ಕಿನ ಗೌಡ. ಅದೇ ಶೇಡಿಗಾಗಿ ಆ ಹಣವನ್ನು ದುಬೈಗೆ ತೆಗೆದುಕೊಂಡು ಹೋಗುತ್ತಿರುವೆ.
ಲೇ ನಂಬಿಕೆ ದ್ರೋಹಿ ನನ್ನ ಮಗನೇ, ನನ್ನ 20 ಲಕ್ಷ ಹಣವನ್ನು ನೀನು ದುಬೈಗೆ ತೆಗೆದುಕೊಂಡು ಹೋಗುವುದಕ್ಕಿಂತ ಮುಂಚೆ ನಿನ್ನನ್ನು ಕಳಿಸುವೆ ಯಮನ ದರ್ಶನಕ್ಕೆ. ಲೇ ಶೆಟ್ಟಿ, ಒಳಗಡೆ ಇರುವ ಪಿಸ್ತೂಲನ್ನು ತೆಗೆದುಕೊಂಡು ಬಾರಲೆ, ಸುಟ್ಟು ಬಿಡೋಣ.
ಆತ್ರಿ ಅಪ್ಪ, ಸಟ್ನ ಪಟ್ನ ತೊಗೊಂಬಂದ್ಬಿಡ್ತೇನ್ರಿ.
ಲೇ ನಂಜೇಗೌಡ, ನಿನ್ನ ಬಂದೂಕಿಗೆ ಹೆದರಿ ಓಡಿ ಹೋಗುವ ಶಾಂಡ ನಾನಲ್ಲ. ನಿನ್ನಲ್ಲಿ ಧೈರ್ಯ ಇದ್ದಿದ್ದೆ ಆದರೆ ನೀನು ಹಾರಿಸು ನನಗೆ ಗುಂಡು. ನನ್ನಲ್ಲಿ ಧೈರ್ಯ ಇದ್ದಿದ್ದೆ ಆದರೆ ನಾನು ಹಾರಿಸುತ್ತೇನೆ ನಿನ್ನ ಎದೆಗೆ ಗುಂಡು.
ಲೇ ಅಲ್ಕಾಣನ ಮಗನೇ, ನನ್ನ ಮನೆಯಲ್ಲಿರುವ 20 ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೊರಟಿರುವಲ್ಲ, ನಿನಗೆ ಎಷ್ಟು ಧೈರ್ಯ ಇರಬೇಕು? ನೀ ಹಾರಿಸು ಮಗನೇ, ನಿನ್ನಲ್ಲಿ ಧೈರ್ಯ ಇದ್ದರೆ ನೀನು ಹಾರಿಸು, ನನ್ನಲ್ಲಿ ಧೈರ್ಯ ಇದ್ದರೆ ನಾನು ಗುಂಡು ಹಾರಿಸುತ್ತೇನೆ.
ಲೇ ಮಾರಿಗುಡಿ, ಒಳಗಡೆ ಇರುವ ಪಿಸ್ತೂಲನ್ನು ತೆಗೆದುಕೊಂಡು ಬಾ.
ತಗೋರಿ ಸಾವ್ಕಾರ, ಯಾರನ್ನ ಹೊಡಿಬೇಕಂತ ಮಾಡ್ರಿ ಹೊಡ್ರಿ.
ಬೇರೆ ಯಾರು ಅಲ್ಲ ಮಾರಿಗುಡಿ, ಈ ನನ್ನ ಕಡು ವೈರಿ.
ಲೇ ರೌಡಿ ರಾಜ, ತಾಳು ಮಗನೇ, ನಿನ್ನನ್ನು ಯಮನ ದರ್ಶನಕ್ಕೆ ಕಳಿಸದೆ ಬಿಡಲಾರ ಈ ನಂಜೇಗೌಡ.
ಏನಾಗಿದೆ ಇದಕ್ಕೆ? ಲೇ ಮಾರಿಗುಡಿ, ಇದರಲ್ಲಿರುವ ಗುಂಡನ್ನು ಯಾರು ತೆಗೆದುಕೊಂಡು ಹೋಗಿದ್ದಾರೆ?
ನಾನೇ ತೆಗ್ದೇನ್ರಿ ಸಾವ್ಕಾರ.
ಇದಕ್ಕೂ ಕೂಡ ಏನಾಗಿದೆ? ಲೇ ಚಟ್ಟಿ, ಇದರಲ್ಲಿರೋ ಗುಂಡು ಯಾರು ತೆಗೆದಿರ್ಲೇ ಮಕ್ಕಳ?
ನಾನಾ ತೆಗ್ದೇನ್ರಿ ಅಪ್ಪ. ನೀವ ನೀವ ಹೊಡೆದಾಡಕ್ ಒಂದ್ ಸತ್ರ ನಮ್ಮನ್ ನೋಡೋರ್ ಯಾರ್ರಿ ಅಂತೀನಿ.
ನೋಡು ರಾಜ, ಅವ ಶೆಟ್ಟಿ ಹೇಳಿದ ಮಾತು ನಿಜ ಇದೆ. ನಾವು ನಮ್ಮಿಬ್ಬರೇ ನಾವೇ ಹೊಡೆದಾಡಿಕೊಂಡು ಸಾಯೋದಕ್ಕಿಂತ ಮುಂಚೆ ಆ ಗಜೇಂದ್ರ ಹಾಗೂ ವಿಕ್ರಮನ ಕಥೆಯನ್ನು ಮುಗಿಸಿ ನಮ್ಮ ಆಸ್ತಿಯನ್ನು ನಾವು ದಕ್ಕಿಸಿಕೊಳ್ಳೋಣ. ನಂತರ ಆ ಆಸ್ತಿಯನ್ನು ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಈ ಮಾತು ಸತ್ಯ ತಾನೇ?
ಸತ್ಯ ರೌಡಿ ರಾಜ, ಸತ್ಯ. ನಿನ್ನಾನೇ ಆಗಿಯೂ ಸತ್ಯ.
ನಡೆ ಹಾಗಾದರೆ ಆ ಗಜೇಂದ್ರ ರಣವಿಕ್ರಮರ ಪ್ರಾಣ ತೆಗೆದು ಈ ರೈತರ ರಾಜ್ಯದಲ್ಲಿ ರೌಡಿಗಳ ದರ್ಬಾರ್ ಏನೆನ್ನುವುದು ತೋರಿಸೋಣ.
ಲೇ ರೌಡಿ ರಾಜ, ನಿಮ್ಮಂತ ನೀತಿಗಟ್ಟ ಹೇಡಿಗಳಿಂದ ಸಾಯಲು ನಾವೇನು ಹೇಡಿಗಳಲ್ಲೇ? ನಿಮ್ಮಂತ ಬಂಡ ಶ್ರೀಮಂತರ ರುಂಡ ಆರಿಸಲು ಬಂದ ಪುಂಡ ಹುಲಿಗಳಲ್ಲ.
ಹುಲಿ ಹುಲಿ ಎಂದು ಹುಚ್ಚರಂತೆ ಬೊಗಳಬೇಡಲೇ ಆರಾಮ್ ಕೊರ.
ಏ ರಾಜ, ಕಾಡಿನ ಹಿಂಡು ಹುಲಿಗಳ ಹಾಲು ಕುಡಿದ ಗಂಡೆದೆಯ ದೇಹ ನಿಮ್ಮಂತ ಹೇಡಿಗಳಿಗೆ ಎದರುವ ಈ ದೇಹ ಅಲ್ಲ.
ಲೇ ರಣವಿಕ್ರಮ, ಹೆಚ್ಚಿಗೆ ಹಾರಾಡಬೇಡ. ಹಾರಾಡಿದರೆ ಹಾರಿ ಹೋಗುವುದು ಈ ಗೌಡನ ಕೈಯಲ್ಲಿ ನಿಮ್ಮಿಬ್ಬರ ಪ್ರಾಣ ಪಕ್ಷಿ.
ಪ್ರಾಣ ಪಕ್ಷಿ, ಪ್ರಾಣಕ್ಕೆ ಎದುರಿ, ಪ್ರಾಣಕ್ಕೆ ಎದುರಿ ಪಾರಾಗುವ ಏಳಿಗಳು ನಾವಲ್ಲ. ನಿಜವಾಗಿ ನೀನು ನಿಮ್ಮಪ್ಪನ ಮಗನಾಗಿದ್ದರೆ ನಡೆದು ಹೋಗಲಿ ನನ್ನ ನಾಡಿನ ನಡುವೆ ಮಹಾಯುದ್ಧ ಬಾರಲೆ.
ಮಹಾಯುದ್ಧ. ಏ ಗಜೇಂದ್ರ, ನೀನು ನಿಮ್ಮ ತಾಯಿ ರಕ್ತಕ್ಕೆ ಹುಟ್ಟಿದ್ದೆ ಆದರೆ ನಿಲ್ಲು ಮಗನೇ ನಮ್ಮೊಂದಿಗೆ ಯುದ್ಧಕ್ಕೆ.
ರೀ ಸಾವ್ಕಾರ, ಈ ಯುದ್ಧದಾಗಂತೂ ನೀವಿಬ್ರು ಸಾವುದು ಗ್ಯಾರಂಟಿ. ಯಾಕಪ್ಪ ಅಂದ್ರ ನೀವು ಮಾಡಿದ ಹಲಕ ಕೆಲಸ ಒಂದ ಎರಡ.
ಲೇ ತಿರ್ಬೋಕಿ ನನ್ನ ಮಕ್ಕಳ, ಉಂಡು ಮನೆಗೆ ಕಣ್ಣು ಹಾಕುವ ನಿಮ್ಮಂತ ಹೇಡಿಗಳಿರುವುದರಿಂದಲೇ ನಮ್ಮಂತವರು ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಇಷ್ಟು ಇಷ್ಟು ಹೊತ್ತು ನಮ್ಮಂತೆ ಮಾತನಾಡಿ ಈಗ ಅವರ ಪರವಾಗಿ ಮಾತನಾಡ್ತಿರುವರಲ್ಲ, ನಿಮಗೊಂದು ಗತಿ ಕಾಣಿಸದೆ ಬಿಡೋದಿಲ್ಲ.
ಲೇ ಗೌಡ, ಕೊಟ್ಟು ಬೇಡ ಒಣ ತೌಡ, ನೀ ಮಾಡಿದ ಹಲಕಾಟ ಕೆಲಸ ಒಂದ ಎರಡ.
ಯಾಕೆ ತೋರಿಸ್ತಿದೆ ಗಣ್ಣ? ಅದ್ರಾಗ ಏನೈತಿ ಮಣ್ಣ? ಇನ್ನು ಹಾರಿ ಹೋಗ್ತೈತಿ ನಿನ್ನ ಗೋಣ.
ಲೇ, ಅಣ್ಣ ತಿಂದ ಮನೆಗೆ ಕೇಡು ಮುಗಿಯುವ ಸೂಳೆ ಮಕ್ಕಳ್ರ, ಮುಗೀತು ನಿಮ್ಮೆಲ್ಲರ ಆಯುಷ್ಯ.
ಏ ಅಲ್ಕ ನನ್ನ ಮಕ್ಕಳ, ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತರಿಸಿ ನನ್ನ ಮನೆಯನ್ನೇ ಸ್ಮಶಾನ ಮಾಡಿದ ನೀನಿಂದು ಬದುಕಿರಲೇಬಾರದು. ನೆನೆಸಿಕೋ ನಿನ್ನ ಹೆತ್ತ ತಾಯಿಯನ್ನು. ಜೈ ಬಜರಂಗಬಲಿ.
ಅಮ್ಮ.
ಲೇ ಕಂತ್ರಿ ನನ್ನ ಮಕ್ಕಳ, ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ನಿಮ್ಮನ್ನು ಸುಟ್ಟು ಹಾಕಿ ಬಿಡುತ್ತೇನೆ.
ಏ ಗೌಡ, ಈ ಬಂದೂಕಿನಾಗಿಲ್ಲೋ ಗುಂಡ, ಯಾರ ಅನ್ಸುತ್ತಾರೋ ಯಪ್ಪ ನಿನ್ನ ಬಂದೂಕಿನ ಗುಂಡಿಗೆ?
ಗೌಡ, ಅನ್ಯಾಯವಾಗಿ ನನ್ನ ಹೆಂಡತಿಯನ್ನು ದೂರ ಮಾಡಿಸಿ ನನ್ನ ಮನೆತನವನ್ನೇ ಸರ್ವ
ಸರ್ವನಾಶ ಮಾಡಿದಕ್ಕಾಗಿ ಈ ಭೂಮಿಯ ಮೇಲೆ ನೀನಿಂದು 2 ಸೆಕೆಂಡ್ ಸಹ ಜೀವಂತ ಬದುಕಬಾರದು. ನಡೆಸಿಕೋ ನಿನ್ನ ಕುಲ ದೇವತೆಯನ್ನು. ಜೈ ಮಾರುತೇಶ, ಜೈ ಶ್ರೀರಾಮ್.
ನಮ್ಮಿಂದ ಬಹಳ ತಪ್ಪಾಗೈತಪ್ಪ ಗಜೇಂದ್ರ, ರಣವಿಕ್ರಮ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ.
ಸೂರರ ಧೀರ ಈರಂದ್ರ ನೀವಿಬ್ರೀ ಅಪ್ಪ. ನಮ್ಮದ ಇದ್ರ ಒಳಗ ಏನಾರ ತಪ್ಪಾಗಿದ್ರೆ ಕ್ಷಮಿಸ್ರಿ ಅಪ್ಪ. ಯಾಕಪ್ಪ ಅಂದ್ರ ಶ್ರೀಮಂತರ ಸವಾಸ ಬೆಳ್ತಾನ ಉಪವಾಸ.
ಆಯ್ತು ಶೆಟ್ಟಿ, ನಿಮ್ಮ ತಪ್ಪು ನೀವೇ ತಿಳಿದುಕೊಂಡಿರಲ್ಲ, ಅಷ್ಟೇ ಸಾಕು.
ನೀವು ಅಂತ ಇಂಥ ಸೂರರಲ್ಲಪ್ಪ. ರೈತನ ರಾಜ್ಯದಲ್ಲಿ ರೋಡಿಗಳೆಂದು ಮೆರೆಯುವ ಆ ಬಂಡ ಶ್ರೀಮಂತರನ್ನು ಕೊಂದು ಹಾಕಿದ ಮಹಾಸೂರರು.
ಹೌದ್ರಿ ಅಪ್ಪ, ಈ ಗುಂಡ ರಾಜ್ಯಕ್ಕ ನೀವ ಪುಂಡ್ರಿ ಪುಂಡ್ರ. ಆದ್ರ ಮುಂದಕ್ಕೊಬ್ಬ ಪುಂಡ ಹುಟ್ಟಿ ಬರ್ತಾನ, ನಿಮ್ಮನ್ನ ಸತ್ಯಾನಾಶ ಮಾಡ್ತಾನ್ರಿ. ನಾ ಏನು ಬರ್ತೇನ್ರಿ ಅಪ್ಪ.
ಹೋಗುವ ಮಾರಿಗುಡಿ ಶೆಟ್ಟಿ. ವಿಕ್ರಮ, ಅನ್ಯಾಯವಾಗಿ ನನ್ನನ್ನು ತಪ್ಪು ಅರ್ಥ ಮಾಡಿಕೊಳ್ಳದೆ ಹೊರ ನೂಕಿದ ಪಾಪಿ ನಾನು ವಿಕ್ರಮ್, ಪಾಪಿ. ಈಗ ನನ್ನ ಎಲ್ಲಿರುವನು, ಹೇಗಿರುವನು ಆ ಮಾರುತೇಶ್ವರನಿಗೆ ಗೊತ್ತು. ಮಾರುತೇಶ ನನ್ನನ್ನು ಕರೆದು ಕಳಿಸು. ಬಾ, ನನ್ನ ಅಣ್ಣ ಎಲ್ಲಿದ್ದರು ಹುಡುಕನು ಬಾ ವಿಕ್ರಮ, ಹುಡುಕನು.
ಅವರನ್ನು ಹುಡುಕುವ ಅವಶ್ಯಕತೆ ಇಲ್ಲ ಗಜೇಂದ್ರ. ಅವರು ನನ್ನ ಕಾಡಿನ ಗುಡಿಸಲಿದ್ದಾರೆ. ಅವರನ್ನು ಕರೆದುಕೊಂಡು ಬರ್ತೀನಿ, ನೀನಿನ್ನು ಮನೆಗೆ ನಡಿ.
ಆಯ್ತು ವಿಕ್ರಮ್, ನಾನು ಅಣ್ಣನನ್ನು ಕುಮಾರನ ಕರೆದುಕೊಂಡು ಆದಷ್ಟು ಬೇಗನೆ ಬಾ ವಿಕ್ರಮ್, ಬೇಗನೆ ಬಾ.
ಗಜೇಂದ್ರ, ಗಜೇಂದ್ರ, ಯಾರು ಬಂದಿದ್ದಾರೆ ನೋಡಪ್ಪ.
ಅಣ್ಣ ಕುಮಾರ, ಅಣ್ಣ, ನೀನನ್ನು ತಪ್ಪಾಗಿ ಅರ್ಥಕೊಂಡು ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆ. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ.
ಎದ್ದೇಳು ತಮ್ಮ, ಎದ್ದೇಳು. ಆ ಮಾರುತೇಶ್ವರ ನಿನಗೆ ಒಳ್ಳೆಯದು ಮಾಡಲಿ.
ಕುಮಾರ, ನಿನಗೆ ಕೈ ತುತ್ತು ತಿನಿಸಿ ಸಾಲಿಗೆ ಕಲಿಸಬೇಕಾದ ನಾನು ನಿನ್ನ ಕಾಲಿಗೆ ಕಳಿಸಿದ ಪಾಪಿ ನಾನು ಕುಮಾರ, ಪಾಪಿ. ಕ್ಷಮಿಸಿಬಿಡು ಕುಮಾರ, ನನ್ನನ್ನು ಕ್ಷಮಿಸಿಬಿಡು.
ಚಿಕ್ಕಪ್ಪ, ಎಲ್ಲರನ್ನು ಕ್ಷಮಿಸುವವನು ಆ ಮಾರುತೇಶ್ವರ ಇದ್ದಾನೆ. ಹಾ, ನಮ್ಮ.
ಅಲ್ರಿ ಜನರ, ನೀವು ಎಲ್ಲಾರು ಒಂದಾದ್ರಿ. ನಾನು ಗೌಡ್ರ ಕೈಯಾಗಿದ್ದ ನಿಮ್ ಕೈಯಾಗ ಬಂದೆ, ನಿಮ್ ಕೈಯಾಗಿದ್ದ ಅವ್ರ ಕೈಯಾಗ ಬಂದೆ. ನಾನು ಎಲ್ಲಾರು ಕ್ಷಮಿಸಿ ಹೊಟ್ಟೆಯಾಗ ಹಾಕೊಂಡ್ ಹೋಗ್ಬಿಡ್ರಲ್ಲ, ಮತ್ತ ಒಂದಾಗೊಂಬರ್ರಿ ಎಲ್ಲಾರು ಕೂಡಿ. ಗಜೇಂದ್ರ, ನಿನ್ನ ಹೆಂಡತಿ ತೀರಿಕೊಂಡಳಪ್ಪ.
ಏನು, ನನ್ನ ಹೆಂಡತಿ ಸತ್ತು ಹೋದಳೆ? ಮಡಿಲಿಗೇನು ಗೊತ್ತು ಮಾಂಗಲ್ಯದ ಬೆಲೆ, ಮಡಿಲಿಗೇನು ಗೊತ್ತು ಮಾಂಗಲ್ಯದ ಬೆಲೆ. ಆದರ ಮಾಡುವವರಿಗೆ ಸಾವೇ ಸರಿಯಾದ ಶಿಕ್ಷೆ, ಆದರ ಮಾಡುವವರಿಗೆ ಸಾವೇ ಸರಿಯಾದ ಶಿಕ್ಷೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನೋದ್ಧಾರ ಪಾಲಕ ಸಾಗರ, ಕರುಣಿಸಿ ಕಾಯೋ ದೀನ ದಯಾಳರ, ಕರುಣಿಸಿ ಕಾಯೋ ಪಾಲಕ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಶ್ರೀ ಮಾರುತೇಶ್ವರ ನಾಟ್ಯ ಸಂಘಕ್ಕೆ, ಶ್ರೀ ಮಾರುತೇಶ್ವರ ನಾಟ್ಯ ಸಂಘಕ್ಕೆ ಒಂದೇ ಒಂದೇ. ಇದು ಎಲ್ಲರಿಗೂ ಶುಭ ದಿನದ ಶುಭೋದಯಗಳು. ಶ್ರೀ ಜೈ ಹನುಮಾನ್ ಬಿಸ್ಕೆಟ್ ಪಾರ್ಟಿ ಸುಗ್ಗಿಯವರಿಂದ ಅನಂತ ಕೋಟಿ ನಮನಗಳು.